ಗುರುವರಿಯರು, ಭಕ್ತರ ಬಂಧು, ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ, ಹಸಿದು ಬಂದವರಿಗೆ ಅನ್ನವನ್ನು ನೀಡಿ, ನೀರಡಿಸಿ ಬಂದವರಿಗೆ ನೀರನ್ನು ಕೊಟ್ಟು, ಜೀವನದಲ್ಲಿ ಜಿಗುಪ್ಸೆಗೊಂಡು ಬಂದವರಿಗೆ ಸಾಂತ್ವನವನ್ನು ಹೇಳಿ, ಸಾವಿರಾರು ಭಕ್ತರ ಬಾಳಿನಲ್ಲಿ ಬೆಳಕಾಗಿ, ರೈತರ ಮತ್ತು ಹೊಲಗಳಲ್ಲಿ, ಮನೆಯ ಜಾಗಗಳಲ್ಲಿ ನೀರಿನ ಬೋರ್ವೆಲ್ ಪಾಯಿಂಟ್ಗಳನ್ನು ಗುರುತಿಸಿ ಗಂಗಾಜಲವನ್ನು ಭೂಗರ್ಭದಿಂದ ಮೇಲಕ್ಕೆ ಚಿಮ್ಮುವಂತ ಮಾಡಿದ ಆಧುನಿಕ ಭಗೀರಥರು, ವೈದ್ಯ ಲೋಕಕ್ಕೆ ಸವಾಲಾಗಿರುವಂತಹ ಹಲವಾರು ರೋಗ ರುಜಿನಗಳ ದುಮ್ಮಾನಗಳನ್ನು ದೂರ ಮಾಡಿರ್ತಕ್ಕಂಥ ಧನ್ವಂತರಿ ಪುಷ್ಪರವರು, ಮಾಟ ಮಂತ್ರ ಅಂತ್ರ ತಂತ್ರ ಯಂತ್ರ ಕುತಂತ್ರಗಳನ್ನು ಬಯಲು ಮಾಡಿದ ಭಯದಾತರು, ಸಾವಿರಾರು ಹೆಣ್ಣು ಮಕ್ಕಳಿಗೆ ಸಂತಾನ ಭಾಗ್ಯ ಇಲ್ಲದ ಹೆಣ್ಣು ಮಕ್ಕಳಿಗೆ ಸಂತಾನ ಭಾಗ್ಯವನ್ನು ಕರುಣಿಸಿದ ಸಂತರು, ಮಹಾತ್ಮರಿಂದ ಮಹಾಮಹಿಮರಿಂದ ನಮ್ಮ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಭಕ್ತಿ ಭಾವದೊಂದಿಗೆ ಪೂಜ್ಯ ಗುರುವರಿಯರ ಆಶೀರ್ವಚನವನ್ನು ಆಲಿಸಿ ಜೀವನವನ್ನು ಪಾವನ ಮಾಡ್ಕೋಬೇಕಾಗಿ ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಪತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕಿ, ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕಿ, ಸದ್ಗುರು Abbasali Thatha Maharaj ಕಿ, ಶ್ರೀಮತಿ ಗೌಸಿಯಾ ಬೇಗಂ ಮಾತಾ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಔಜ್ ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಪರಮ ದಯಮಯನು ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸ್ ಅಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಅರ್ಧಾಂಗಿನಿ ಧರ್ಮಪತ್ನಿ ಗೌಶಾ ಬೇಗಂ ಆತ್ಮಕ್ಕೆ ಶರಣಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನನ್ನ ಹಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಅಬ್ಬಾಸ್ ಅಲಿ ತಾತನವರಿಗೂ ನನ್ನ ಶರಣಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಸದ್ಗುರು ಅಬ್ಬಾಸ್ ಅಲಿ ತಾತನ ಭಕ್ತರಾಗಿರ್ತಕ್ಕಂಥ ಅಂಬರೀಶ್ ಪೂಜಾರಿ ಅವರಿಗೂ ನನ್ನ ಶರಣಗಳನ್ನು ಸಲ್ಲಿಸುತ್ತಾ, ಒಂದು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಸಂಗೀತವನ್ನು ಉಣಬಡಿಸಿರ್ತಕ್ಕಂಥ ಹನುಮಂತರಾಯ ಗವಾಯಿ ಅವರ ಗವಾಯಿಗಳವರಿಗೂ, ಅದೇ ರೀತಿಯಾಗಿ ನಿಜಗುಣ ಶಿವಯೋಗಿ ತಬಲಾಜಿ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಗೋನ್ವಾರದ ಗ್ರಾಮದಿಂದ ಸುತ್ತಮುತ್ತಲ ಬಂದಿರತಕ್ಕಂಥ ಎಲ್ಲ ತಾಯಂದರಿಗೂ ಮತ್ತು ಈ ಊರಿನ ಎಲ್ಲ ಹಿರಿಯರಿಗೂ, ಗಣ್ಯ ವ್ಯಕ್ತಿಗಳಿಗೂ, ಸಮಸ್ತ ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿವಸ ನಾವು ಆ ಜಾಗಕ್ಕೆ ಮುಟ್ಟಿದ್ದೀವಿ. ನಾವು ಆಯ್ತವಾರ ದಿವಸ ಇಲ್ಲಿಗೆ ನಜಾಫ್ ಎಂಬ ಅಬ್ಬಾಸ್ ಅಲಿ ತಾತನ ಆತನ ತಂದೆ ಆಗಿರ್ತಕ್ಕಂಥ ಮೌಲಾಲಿ ದರ್ಗಕ್ಕೆ ನಾವು ಮುಟ್ಟಿದ್ದೀವಿ ಇವತ್ತಿನ ದಿವಸ. ಮತ್ತೆ ಇವತ್ತಿನ ದಿವಸನೇ ಇಲ್ಲಿ ಮತ್ತೆ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಆ ಎಲ್ಲ ಶರಣರಿಗೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕರ್ಬಲಾ ಎಂಬ ಮೈದಾನದಲ್ಲಿ ಕತ್ತರು ಗದ್ದೆಗೆ ಗದ್ದಿಗೆಯಿಂದ ಹಜರತ್ ಅಬ್ಬಾಸ್ ಅಲಿ ಅಲಂದಾರ್ ಶೇರೆ ಖುದಾ ಅವರ ಕತ್ತರು ಗದ್ದಿಗೆ ಮತ್ತು ಇಮಾಮೆ ಹುಸೇನ್ ರಜಿಯಲ್ಲಾಹು ತಾಲಾ ಅವರ ಕತ್ತರು ಗದ್ದಿಗೆ, ಮತ್ತು ಅಕ್ಬರ್ ಅಲಿ ರಜಿಯಲ್ಲಾಹು ತಾಲಾ ಅವರ ಕತ್ತರು ಗದ್ದಿಗೆ, ಅಕ್ಬರ್ ಅಲಿ ರಜಿಯಲ್ಲಾಹು ತಾಲಾ ಕತ್ತರು ಗದ್ದಿಗೆ, ಆ ಕರ್ಬಲದಲ್ಲಿ ಇರ್ತಕ್ಕಂಥ ಅವರ ಗದ್ದಿಗೆಯನ್ನು ದರ್ಶನ ಮಾಡಿ ನಮ್ಮಿಬ್ಬರಿಗೆ ಸೌಭಾಗ್ಯ ಮಾಡಿಕೊಟ್ಟಿರ್ತಕ್ಕಂಥ ಈ ಗೋನ್ವಾರದ ಭಕ್ತರು ಎಷ್ಟು ಹೇಳಿದರೆ ನಾನು ಕಡಿಮೆ. ನಾನು ಅದಕ್ಕೆ ನಾಲ್ಕನೇ ಬಾರಿಗೆ ಕಳಿಸಿಕೊಟ್ಟರು ನನಗೆ, ಹೋಗಿ ಬಾಪ ನೀನು ಆ ಅಪ್ಪನ ದರ್ಶನ ಮಾಡಿಕೊಂಡು ಬಾ ಅಂತ ಕಸಿ. ಅದೇ ರೀತಿಯಾಗಿ ಗೌಶಪಾಕ್ ರಜಿಯಲ್ಲಾಹು ತಾಲಾ ಅವರ ದರ್ಗದ ದರ್ಶನ, ಬಗ್ದಾದೆ ಶರೀಫ್ ಗೌಶಪಾಕ್ ರಹಮತುಲ್ಲಾ ಅವರ ಒಂದು ಮಹಾತ್ಮರ ಶರಣರ ಅವರಿಗೆ ಮೊಹಮ್ಮದ್ ಪೈಗಂಬರವರು ಒಂದು ಮಾತು ಹೇಳಿದರು ಅವರಿಗೆ, ನನ್ನ ನಿನ್ನ ಹೆಗಲು ನನಗೆ, ನಿನ್ನ ಕಾಲು ಎಲ್ಲ ಶರಣರ ಮೇಲೆ ಅಂತ ಕಸಿ ಅವರಿಗೆ ಇಸ್ಲಾಂ ಧರ್ಮದಲ್ಲಿ ಒಂದು ವಾಕ್ಯ ಕೊಟ್ಟರು ಅವರಿಗೆ. ಅಂತ ಒಂದು ಕತ್ತರು ಗದ್ದಿಗೆ ದರ್ಶನ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸೌಭಾಗ್ಯವನ್ನು ನನ್ನ ಧರ್ಮಪತ್ನಿ ನಾನು ಮತ್ತು ಎಲ್ಲ ಭಕ್ತರೊಂದಿಗೆ ನಾವು ಹೋಗಿ ಬಂದು ದರ್ಶನ ಮಾಡಿಕೊಂಡು ಅಲ್ಲಿದ್ದ ಐದು ದಿನ ಕಾಲ ಪರ್ಯಂತರವಾಗಿ ಅವರ ಸೇವೆ ಮಾಡಿಕೊಂಡು ಮಕ್ಕಾ ಎಂಬ ಅಲ್ಲಾನ ಒಂದು ಅದರಲ್ಲಿರ್ತಕ್ಕಂಥ ನಾಲ್ಕು ಗೋಡೆ ಮಧ್ಯೆ ಇರ್ತಕ್ಕಂಥ ಆ ಪರಮಾತ್ಮನ ಒಂದು ಜಾಗ, ಹಜರೆ ಅಶ್ವತ್ಥ ಅಂತ ಕಾಚಿ ಸ್ವರ್ಗದಿಂದ ಬಂದಿರತಕ್ಕ ಒಂದು ಒಂದು ಕಲ್ಲು, ಅದು ಲಿಂಗ ರೂಪದ ಕಾಣ್ತಾರೆ ಎಲ್ಲರಿಗೆ.
ಅಂಬರೀಶ್ ಪೂಜಾರು ಅದ್ರ ಬಗ್ಗೆ ಎಲ್ಲ ವಿವರವಾಗಿ ತಮಗೆ ತಿಳಿಸಿಕೊಟ್ರು. ಅದೇ ರೀತಿಯಾಗಿ ಅಲ್ಲಿ ಕಾಣ್ತದ. ಅಲ್ಲಿ ಹೋಗ್ಬೇಕಾದ್ರೆ ನಿರ್ಬಂಧನೆಗಳು ಬಹಳಷ್ಟು ಇದಾವ. ಅದರ ಪ್ರಕಾರ ಸದ್ಗುರುವಿನ ಆಶೀರ್ವಾದ ಉಮ್ರಾ ಎಂಬ ಹದಿನೈದು ದಿವಸ ಕಾಲ ನಮಗೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆ ಅಲ್ಲಾನನ್ನು ನಾವು ನಿತ್ಯ ಧ್ಯಾನ ಮಾಡುತ್ತಾ, ಹಜ್ ಯಾತ್ರೆ ಬೇರೆ, ಉಮ್ರಾ ಯಾತ್ರೆ ಬೇರೆ. ಹಜ್ ಯಾತ್ರೆ ನಲವತ್ತೊಂದು ದಿವಸ ಪರ್ಯಂತರವಾಗಿ ಹಜ್ ಯಾತ್ರೆ ನಡೀತದ. ಆದರೆ ಉಮ್ರಾ ಅಂತಕ್ಕದ್ದು ಹದಿನೈದು ದಿವಸ ಮಾತ್ರ. ಇವು ನಾವು ಉಮ್ರಾ ಮಾಡು ಯಾಕೆ ಮಾಡ್ತೀವಪ್ಪ ಅಂತಂದರೆ, ಉಮ್ರಾ ಮಾಡಬೇಕಾದ್ರೆ ಎಲ್ಲದರಲ್ಲಿ ಬೆರೆಕಾಗ್ತದ. ಆದರೆ ಹಜ್ ಮಾಡಿದ ಮೇಲೆ ಎಲ್ಲರಿಗೂ ಬೆರೆಯಕ್ಕೆ ಅನುಕೂಲ ಆಗೋದಿಲ್ಲ ಅದು. ಅದಕ್ಕಾಗಿ ನಾವು ಉಮ್ರಾ ಮಾಡೀವಿ. ನಾವು ಉಮ್ರಾ ಅಂಬೋದು ಇದಕ್ಕೆ ಉಮ್ರಾ ಅಂತಾರ. ಅಲ್ಲಿ ಉಮ್ರಕ್ಕೆ ಹೋಗ್ಬೇಕಾದ್ರೆ ನಾವು ತೊಟ್ಟಿರ್ತಕ್ಕಂಥ ಬಟ್ಟೆ ಬಗ್ಗೆ ಅಂಬರೀಶ್ ಪೂಜಾರು ವಿವರವಾಗಿ ಹೇಳಿದ್ರು ತಮಗೆ. ಆ ಬಟ್ಟೆ ತೊಟ್ಟ ಮೇಲೆ ನಿರಾಕಾರ ವಸ್ತು ಇದ್ದಂಗೆ ಅದು ಅಂತ ಬಟ್ಟೆ. ಯಾಕಂತ ತಿಳ್ಕ, ಆ ಬಟ್ಟೆ ಯಾವಾಗ ತೊಡಸ್ತಾರಂತಂದಾಗ ಸತ್ತ ಮೇಲೆ ಇಸ್ಲಾಂ ಧರ್ಮದಲ್ಲಿ ತೊಡಸ್ತಾರ. ಆ ಬಟ್ಟೆ ಅವತ್ತು ಉಡಬೇಕಾಗ್ತದ. ಅದಕ್ಕೆ ಉಮ್ರಾ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂಗ. ಯಾಕಂತ ಕಡೆ ಸ್ಥಾನ ಅಂತ ಹೇಳ್ತಾರೆ ಅದಕ್ಕೆ. ಅಂತ ಒಂದು ಅಲ್ಲಾನ ದರ್ಶನ ಮಾಡಿಕೊಟ್ಟು ಆ ಸದ್ಗುರುವಿನ ಆಶೀರ್ವಾದ ಪ್ರಕಾರವಾಗಿ ನಮಗೆ ಆ ದರ್ಶನ ಸಿಕ್ಕದ. ಹಜರೆ ಅಸ್ವತ್ ಎಂಬ ಒಂದು ಕಲ್ಲಿನ ಒಂದು ಏನು ಜಾಗ ಇದೆ, ಇಷ್ಟೇ ಇದೆ ಕೇವಲ. ಲಕ್ಷಾಂತರ ಜನ ಒಂದು ದಿವಸಕ್ಕೆ ಐದು ಲಕ್ಷ ಜನಸಂಖ್ಯೆ ಪ್ರದಕ್ಷಿಣೆ ಮಾಡ್ತಾರೆ. ತಬಾಬ್ ಅಂತಾರೆ ಅದಕ್ಕೆ, ಅಂದ್ರೆ ಪ್ರದಕ್ಷಿಣ ತಬಾಬ್ ಅಂತಾರ. ಅರಬ್ಬಿ ಭಾಷೆ ತಬಾಬ್ ಅಂತಾರೆ, ನಾವು ಪ್ರದಕ್ಷಿಣೆ ಅಂತೀವಿ. ಐದು ಲಕ್ಷ ಪ್ರತಿ ದಿವಸ ಐದು ಲಕ್ಷ, ಹಗಲು ರಾತ್ರಿ ಬಂದಿರೋದಲ್ಲ ಅದು. ನಿತ್ಯ ಒಂದು ಕ್ಷಣ ಸಹ ನಮಾಜಿಗೆ ಮಾತ್ರ ಸ್ಟಾಪ್ ಆಗ್ತದೆ, ಮತ್ತೆ ಹೆಂಗೆ ತಿರುಗಿದ ಹಂಗೆ ತಿರುಗ್ತದ. ಆ ಹಜರೆ ಅಸ್ವತ್ತನ್ನು ನಾವು ದರ್ಶನ ಮಾಡಕ್ಕೆ ಹೋದಾಗ ಹುಟ್ಟಿ ಬಂದಂಗಾಯ್ತು, ನಾನು ಹುಟ್ಟಿ ಮತ್ತೆ ಬಂದಂಗಾಯ್ತು ಅಂತ ತ್ರಾಸ ಆಗ್ತದೆ ಅಷ್ಟು. ಅದಕ್ಕೆ ಲಕ್ಷಾಂತರ ಜನ ಅದು ಮುಟ್ಟಬೇಕಾದ್ರೆ ಸುಲಭ ಅಲ್ಲ. ಅದು ಮುದ್ದು ಕೊಡಬೇಕು ಹೋಗಿ ಕಾಶಿ ಮುಟ್ಬೋದು, ಮುಟ್ಟ ಕಾಶಿ ಒಳ್ಳೆ ಬರ್ಬೋದು, ಆದರೆ ಮುದ್ದು ಕೊಡ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ ಅದು. ನಾನು ಜನ ಹೇಳ್ತಾರೆ, ಇಲ್ಲಪ್ಪ ಅಲ್ಲಿಗೆ ಹೋದ್ಮೇಲೆ ಹುಟ್ಟಿ ಬಂದಂಗೆ ಅಂತ. ಸತ್ಯ, ನಾನು ನನಗಿದು ಪ್ರತ್ಯಕ್ಷ ಆದ ಮಾತಿದು, ಹುಟ್ಟಿ ಬಂದಂಗೆ ಆಗ್ತದೆ ಅಂತ ಒಂದು ದರ್ಶನವನ್ನು ಮಾಡಿಕೊಟ್ಟಿರ್ತಕ್ಕಂಥ ಆ ಅಲ್ಲಾನವನ್ನು ತಾವೆಲ್ಲರೂ ತಮ್ಮ ಶಕ್ತಿ ಅದು, ತಾವು ಕೊಟ್ಟಿರ್ತಕ್ಕಂಥ ಇದು ಶಕ್ತಿ, ಸದ್ಗುರುವಿನ ಶಕ್ತಿ, ತಮ್ಮೆಲ್ಲರ ಭಕ್ತಿ, ಇದಕ್ಕೆ ಕಾರಣ ಆಯ್ತಿದು. ಅದೇ ರೀತಿಯಾಗಿ ಮೊಹಮ್ಮದ್ ಪೈಗಂಬರರವರ ಅನ್ವೇಷರು ವಿವರವಾಗಿ ಬಹಳ ಚಂದ ಹೇಳಿದ್ರು ಅವರು. ಮಕ್ಕದಲ್ಲಿ ಹುಟ್ಟಿದ್ದ ಸತ್ಯ, ಆ ಮಕ್ಕದಲ್ಲಿ ಹುಟ್ಟಿರ್ತಕ್ಕಂಥ ಮನೆ ಐತೆ, ಆ ಮನೆಯಲ್ಲಿ ಹುಟ್ಟಿರೋದು ನಮಗೆ ತೋರಿಸ್ತಾರೆ ಅವರು, ತೋರಿಸ್ಕೊಟ್ರು ಇದೇ ಮನೆಯಾಗ ಹುಟ್ಟಿರಂತ ಅಂತ ಒಂದು ಜಾಗದಲ್ಲಿ. ಅದೇ ರೀತಿಯಾಗಿ ಒಂದು ಗುಡ್ಡ ಐತೆ, ಆ ಗುಡ್ಡದ ಮೇಲೆ ನಿಂತು ಕಾಸಿ ಒಬ್ಬ ಒಬ್ಬ ಹೇಳ್ತಾನ ಒಬ್ಬ ಮನುಷ್ಯ, ಏನಪ್ಪ ನಿಜವಾದ ಪೈಗಂಬರ್ ನೀನು ಏನಂತ ಕೇಳ್ತಾ ಅಂತಂದಾಗ, ಹೌದು ನಾನು ಪೈಗಂಬರ್ ಅಂತ ಅಲ್ಲ ನನಗೆ ಕಳಿಸ್ಯಾನ, ನಾ ಬಂದೀನಂತಂದಾಗ, ಹಂಗಾರೆ ನೀನು ಪೈಗಂಬರ್ ಆದರೆ ಚಂದ್ರ ಎರಡು ಹೋಳು ಮಾಡಿ ತೋರಿಸ್ತಾನ, ಅವಾಗ ನೆಂಬ್ತಂತ ಹೇಳ್ತಾನಂತ. ಅವಾಗ ಆಯ್ತು ಬಾ ಅಂಕರ ತಪ್ಪಣೆ ಆದ್ರೆ ಅದು ಆಗ್ಬೋದು ಅಂತ ಕಸಿ ಅವಾಗ ಆ ಎರಡು ಬೆಳ್ಳುಳ್ಳಿ ಹಿಂಗ ಹಿಂಗೆ ಹಿಂಗಂದಾಗ ಎರಡು ಹೋಳಾಗಿ ಚಂದ್ರ ಅವತ್ತಿನ ದಿವಸ ಆ ಗುಡ್ಡ ಅಂತ ಅಲ್ಲಿ ಗುಡ್ಡದ ಮೇಲೆ ನಿಂತು ಕಾಶಿ ಅಂತ ಒಂದು ಆ ಮದಿನಾ ಎಂಬ ಮೊಹಮ್ಮದ್ ಪೈಗಂಬರರ ಜನ್ಮಸ್ಥಳ. ಅದೇ ರೀತಿಯಾಗಿ ಅಲ್ಲಿ ಜನ್ನತುಲ್ ಬಕ್ಷಿ ಅಂತಾರ ಅಂತ ಒಂದು ಅಲ್ಲಿ ಒಂದು ಸರ್ಗುದ್ದು ಸರ್ಗುದ್ದು ಇದು ಸ್ವರ್ಗುದ್ದಪ್ಪ ಜಾಗ, ಅದು ಸ್ವರ್ಗದ ಜಾಗ. ಹಾ, ಕಾಡಂತಲ್ಲಪ್ಪ ನಾವು, ಕಾಡು ಕಾಡಂತಲ್ಲ, ಅದು ಜನ್ನತುಲ್ ಬಕ್ಷಿ ಅಂತಾರ. ಅದು ಭಾಳ ದೊಡ್ಡದೈತೆ. ಅದು ಹತ್ತು ಸಾವಿರ ಸಾಬಿಗಳಲ್ಲಿ ವಾಸ ಆಗಿರೋ ಅಂತ ಒಂದು ದರ್ಶನ ಮಾಡಿಕೊಟ್ಟಿರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥದ್ದು ಯಾರ್ಯಾರು ಅಂತಂದರೆ ಬಿ ವಿ ಫಾತಿಮಾ ಅಮ್ಮನವ್ರ ದರ್ಗಿ ಗದ್ದಿಗೆ ಐತೆ, ಮತ್ತು ಉಮ್ಮುಲ್ ಬನ್ನಿ ಅಮ್ಮನವ್ರ ಗದ್ದಿಗೆ ಐತೆ, ಇಮಾಮೆ ಹುಸೇನ್ ರಜಿಯಲ್ಲಾಹ್ ಥರ ಗದ್ದಿಗೆ ಐತೆ ಅಂತ ಒಂದು ಪವಿತ್ರವಾದ ಒಂದು ಅದು ಕಾಡು. ಅಂದರೆ ಅದಕ್ಕೆ ಖಬ್ರಸ್ತಾನ್ ಅಂತಾರ ಇಸ್ಲಾಂ ಧರ್ಮದ ಅಂತ ಖಬ್ರಸ್ತಾನ್ ಅಂತ. ನಾವು ನಾವು ಕನ್ನಡ ಭಾಷೆ ಅಂತೂ ಕಾಡಂತೀವಿ ನಾವು, ಅದು ಕಡೆ ಸ್ಥಾನ ಅಂತಾರೆ ಅದಕ್ಕೆ. ಅಂತ ಒಂದು ದರ್ಶನ ಮಾಡಿಕೊಟ್ಟಿರ್ತಕ್ಕಂಥ ಆ ಸದ್ಗುರುವಿನ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದ ನನಗೆ ಒಂದೇ, ನನಗೇನನ್ಸುತ್ತೆ ಅಂತಂದಾಗ, ನಾವು ಹೋಗಿ ನಿಂತಾಗ ಇಡೀ ನನ್ನ ಎಲ್ಲ ಭಕ್ತರೇ ನನ್ನ ಕಣ್ಣಾಗ ಕಾಣ್ತಾರೆ ಅವತ್ತಿನ ದಿವಸ. ಅದು ಒಂದೇ ಎಲ್ಲ ಭಕ್ತರ ಮಧ್ಯೆ ಇದ್ದ ಕಾಶಿ ಭಗವಂತ ಇಲ್ಲ ನೀ ಕಳಿಸ್ಕೊಟ್ಟನಲ್ಲ ಅವರು ಆ ಪುಣ್ಯ ನಮ್ಮೆಲ್ಲರಿಗೂ ದೊರಕಬೇಕಂತಾಗ ನಮ್ಮೆಲ್ಲರೂ ಎಲ್ಲ ಗೋನ್ವಾರ ಭಕ್ತರು, ಸುತ್ತಮುತ್ತಲಿನ ಭಕ್ತರು ಎಲ್ಲ ನನ್ನ ಕಣ್ಣಾಗ ಅದೇ ಥರ ಕಾಣ್ತಿದ್ರು. ಅವರು ನನ್ನ ಕಂಡಾಗ ನನಗೆ ಸಂತೋಷ ಆಗ್ತದೆ, ನಾ ಇಲ್ಲೇ ಕಾಣ್ತಾರಲ್ಲಪ್ಪ ಅನ್ಸುತ್ತೆ ಮನಸ್ಸು. ಇಂಥ ಒಂದು ಭಕ್ತಿ ತಮ್ಮೆಲ್ಲರ ನೋಡಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ನೆರವ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತರು ಯಾರ್ಯಾರು ನನ್ನನ್ನು ಒಂದು ಪ್ರಶ್ನೆ ಮಾಡಲಾರ್ದಂತೆ ಈ ತಲ್ಲ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದ್ದಾರೆ. ಇದು ಸಾಮಾನ್ಯದ ವಿಷಯ ಅಲ್ಲ. ನಾನು ಅದಕ್ಕೆ ಹೇಳಿದೆ ಮೊನ್ನೆ ರಾಜ ಟಿ ವಿಯಲ್ಲಿ ನಾವು ಒಂದು ಮಾತಾಡಿದೆ, ಗೋನ್ವಾರದ ಭಕ್ತರು ಮಾಡ್ತಕ್ಕಂಥ ಸೇವೆ ಎಲ್ಲಿ ಮಾಡ್ತಾರಲ್ಲ ಗೊತ್ತಿಲ್ಲ, ನನ್ನ ಊರ ಭಕ್ತರು ಆ ಥರ ಮಾಡ್ತಾರಂತ ರಾಜ ಟಿ ವಿಯಲ್ಲಿ ನಾನು ಮಾತಾಡಿದೆ ಅವತ್ತು ದಿವಸ. ಆ ಹಂಗೇನಂತ ಹೇಳಿದ್ರು ಅವರು. ಹೌದ್ರಿ, ನಮ್ಮ ಭಕ್ತರು ಹಂಗಿದಾರ. ಹಗಲು ರಾತ್ರಿ ಗುರುವಾರ ಅಮಾವಾಸ್ಯೆ ಬಂದರೆ ಸಾಕು, ಸಣ್ಣ ಸಣ್ಣ ಮಕ್ಕಳು ಎದ್ದು ಕಾಸಿ ಯಾವ ಎಲ್ಲಿ ಮಕ್ಕಳಿರ್ತ ಗೊತ್ತಿಲ್ಲ, ಎದ್ದು ಕಾಸಿ ಆ ಸಮಯದಲ್ಲಿ ನೀರು ಹಾಕ್ತಾರೆ ಒಂದು ಕಾಸಿ ಅಂತ ಸೇವೆ ಮಾಡ್ತಕ್ಕಂಥ ನನ್ನ ಭಕ್ತರು ಇವತ್ತಿನ ದಿವಸ ನನಗೆ ಇಲ್ಲಿ ಬಂದು ಕೂಡ್ಸ್ಯಾರ. ಮತ್ತು ರಾಜ ಟಿ ವಿಯಲ್ಲಿ.
ಅದೇ ರೀತಿಯಾಗಿ ನನ್ನ ಮಕ್ಕ ಮದೀನಕ್ಕೆ ಹೋಗ್ಬೇಕಂತ ಎಲ್ಲರೂ ಊರಿನವರು ನನ್ನ ಕೂಡಿ, ಸುತ್ತಮುತ್ತಲಿನ ಭಕ್ತರು ಎಲ್ಲರೂ ಕೂಡಿ ನನ್ನ ಕಳಸ ಕಚೇರಿ ಇವತ್ತಿನ ದಿವಸ ಪವಿತ್ರವಾದ ಸ್ಥಳಕ್ಕೆ. ಅದಕ್ಕಾಗಿ ಆ ಭಕ್ತರ ಋಣ ಬಹಳ ದೊಡ್ಡದು ನನ್ನ ಮೇಲಿದೆ. ಆ ಭಕ್ತರಿಗೆ ಸದಾಕಾಲ ಮಳೆ, ಬೆಳೆ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ, ಅಲ್ಲಿಗೆ ಹೋಗೋದಕ್ಕೆ ಎಲ್ಲರಿಗೂ ಅವಕಾಶ ಮಾಡಿ ಕೊಡಲಿ ಅಂತ ನನ್ನ ಆತ್ಮನಲ್ಲಿ ಕೇಳಿಕೊಂಡು, ಯಾಕಂತ ಸಮಯದ ಅಭಾವವಾಗಿದೆ, ಅದಕ್ಕಾಗಿ ತಾವೆಲ್ಲರೂ ಮತ್ತೆ ಮತ್ತೆ ಆ ಸದ್ಗುರುನ ಆಶೀರ್ವಾದ ತಮ್ಮೆಲ್ಲರಿಗೂ ಸಿಗಲಿ. ಮುಂದೆ ಬರ್ತಕ್ಕಂಥ ದಿನಗಳಿಗೆ ನಮಗೆ ಯಾವುದೇ ಕುಂದುಕೊರತೆ ಬರದಂತೆ ಕಾಯಲಿ. ಆ ಸದ್ಗುರು ನಮಗೆ ಮಳೆ ಬೆಳೆ ಸದಾಕಾಲ ನಮಗೆ ಕುಂದುಕೊರತೆಯಿಂದ ಕೊಟ್ಟು ನಮ್ಮ ಕಾಪಾಡಬೇಕಂತ ನಾನು ಕೇಳಿಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯ ಏಳು ಸಲ ಪ್ರದಕ್ಷಿಣೆ ಹಾಕ್ತಾರ ಆ ಲಿಂಗಕ್ಕೆ. ಏಳು ಸಲ ಪ್ರದಕ್ಷಿಣೆ ಆಗ್ತದೆ. ಸಪ್ತ ಋಷಿಗಳ ವರ್ಣದಿಂದ ಆ ಪ್ರದಕ್ಷಿಣೆ ಇರ್ತದೆ. ಆ ಕಾರಣದಿಂದ ಎಲ್ಲರೂ ಹೋದರೆಲ್ಲರೂ ಪ್ರದಕ್ಷಿಣೆ ಹಾಕಿ ಆ ಲಿಂಗಕ್ಕೆ ಮುದ್ದು ಕೊಡ್ಬೇಕಾದ ಮುದ್ದು ಕೊಡ್ಬೇಕಂದ್ರಪ್ಪ ಅಲ್ಲಿರ್ತಕ್ಕಂಥ ವಾತಾವರಣ ಹೆಂಗಿರ್ತದಂದ್ರೆ ಅಷ್ಟು ಚಳಿ ಇರ್ತದೆ, ಅಷ್ಟು ಗಂಭೀರವಾಗಿರ್ತದೆ. ಅಲ್ಲಿ ಹೋಗಕ್ಕೆ ದಾರಿ ಬಿಡದಲ್ಲಿ ಎಲ್ಲರೂ ಪ್ರದಕ್ಷಿಣೆ ನಾನು ಮುಂದೆ ಹಾಕ್ಬೇಕು, ನೀನು ಮುಂದೆ ಹಾಕ್ಬೇಕು ಅಂಬದು ಇರ್ತದೆ. ಅಷ್ಟು ಸ್ಪೀಡ್ ಇರ್ತದೆ. ಆ ಆ ಸಮಯದಾಗ ಭಗವಂತಗ ಅವಕಾಶ ಸಿಕ್ಕದಲ್ಲ, ಅವಕಾಶ ಸಿಕ್ಕದಕ್ಕೆ ಎದಕ್ಕಾಗೈತೆ ಅಂದ್ರೆ ಗೋನವಾರದ ಸದ್ಭಕ್ತರ ಅಲ್ಲಿ ಎಲ್ಲರೂ ಅವಕಾಶ ಮಾಡಿಕೊಟ್ರಂತಂದು ಆ ಪರಮಾತ್ಮನ ದರ್ಶನ ಮಾಡಿಕೊಟ್ರ ಅವರಂತಂದು ಈ ಪರಮ ಪೂಜ್ಯರು ದೇಶರು. ಯಾಕಂದ್ರೆ ನಿಮ್ಮೆಲ್ಲರ ಕಂಡ್ರಲ್ಲಿ ಅಷ್ಟು ಬಹಳ ಕಠಿಣವಾಗಿರ್ತದ. ಏಳು ಸುತ್ತು ಪ್ರದಕ್ಷಿಣೆ ಹಾಕ್ಬೇಕು ಅದಕ್ಕೆ. ಆ ಲಿಂಗಕ್ಕೆ ಏಳು ಸುತ್ತು ಪ್ರದಕ್ಷಿಣೆ ಹಾಕಿದ ಮೇಲೆ ಅದು ಹೋಗಿ ನಮಸ್ಕಾರ ಮಾಡ್ಬೇಕು. ಏಳು ಸುತ್ತು ಪ್ರದಕ್ಷಿಣೆ ಹಾಕ್ಬೇಕಂದಪ್ಪ ಅಂದ್ರೆ ಎಲ್ಲರೂ ಹಿಂಗೆ ಲೈನ್ ಹೋಗಲ್ಲ, ಹೋಗೋದು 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 ಅವರಲ್ಲಿ ಬಿಡ್ಬೇಕಲ್ಲ ಅವ್ರಿಗೆ. ಆ ಬಿಡ್ಬೇಕಾದ್ರೆ ನಿಮ್ಮನ್ನ ನೆನಪು ಬಂದದ, ನಿಮ್ಮ ನೆನಪು ಬಂದದಕ್ಕೆ ಆ ಭಗವಂತ ಅವ್ರಿಗೆ ಅವಕಾಶ ಕೊಟ್ಟನಂತಂದು ಪರಮ ಪೂಜ್ಯರು ಹೃದಯದಲ್ಲಿ ಹೇಳಿರ್ತಕ್ಕಂಥ ಹೃದಯದ ಶ್ರೀಮಂತರು ಡಾಕ್ಟರ್ ಗಫೂರ್ ತಾತ್ನವರು. ಅವರಿಗೆ ಈ ಗೋನವಾರದ ಗ್ರಾಮದ ಸದ್ಭಕ್ತರು ಮತ್ತು ಸುತ್ತಮುತ್ತಲ ಗ್ರಾಮದ ಸದ್ಭಕ್ತರ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸಿದ್ದು. ಅನ್ವೇಷ್.